ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. DMRCಯಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಮೆಟ್ರೋ ರೈಲ್ವೆದಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳಾಗಿವೆ. ಇಲ್ಲಿ ಟೆಕ್ನಿಷಿಯನ್ಸು ಮತ್ತು ಸೂಪರ್ವೈಸರ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. 10ನೇ ತರಗತಿ ಆಮೇಲೆ ITI diploma pass ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಇದು ಯಾವ ರೈಲ್ವೆಯಲ್ಲಿ ಹುದ್ದೆ ಆಗಿದೆ, ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಇರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಏನೇ ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ, ಏನು ಮಾಹಿತಿ ಬಂದಿದೆ ನೋಡೋಣ. ಫ್ರೆಂಡ್ಸ್, ಮಾಹಿತಿ ಈ ರೀತಿ ಕೊಟ್ಟಿದ್ದಾರೆ. ಇದು ಡೆಲ್ಲಿ ಮೆಟ್ರೋದ ನೇಮಕಾತಿಯಾಗಿದೆ. ಡೆಲ್ಲಿ ಮೆಟ್ರೋ ರೈಲ್ವೆ ನೇಮಕಾತಿಯಾಗಿದೆ. ಇಲ್ಲಿ ಯಾವ ಹುದ್ದೆ ಅರ್ಜಿ ಕರೆದಿದ್ದಾರೆ ಅಂದರೆ ಟೆಕ್ನಿಷಿಯನ್ಸು ಮತ್ತು ಸೂಪರ್ವೈಸರು, ಮ್ಯಾನೇಜರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗೆ ಸ್ಯಾಲ್ರಿ 40,000ರಿಂದ 67,000 ಇರ್ತಕ್ಕಂಥ ಸ್ಯಾಲ್ರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ ಒಟ್ಟು ಖಾಲಿ ಹುದ್ದೆಗಳು 12 ಹುದ್ದೆ ಖಾಲಿವೆ. ಉದ್ಯೋಗ ಬಂದ್ಬಿಟ್ಟು ಮುಂಬೈಯಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ, ದೆಹಲಿ ಮೆಟ್ರೋದ ನೇಮಕಾತಿಯಾಗಿದೆ. ಇಲ್ಲಿ ಹುದ್ದೆಗಳವರು ಹಿರಿಯ ವ್ಯವಸ್ಥಾಪಕ, ಆಮೇಲೆ ಸಿಸ್ಟಮ್ ಮೇಲ್ವಿಚಾರಕ, ಸಿಸ್ಟಮ್ ತಂತ್ರಜ್ಞ ಹುದ್ದೆಗಳಾಗಿವೆ. ಆಮೇಲೆ ಈ ಹುದ್ದೆಗಳಿಗೆ 10ನೇ ತರಗತಿ, 12ನೇ ತರಗತಿ, ITI, diploma, BE, BTech pass ಆದರು, ECA ಅಥವಾ EA pass ಆದರು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಹುದ್ದೆಗೆ ಇನ್ನು ಇರತಕ್ಕಂಥ ಹುದ್ದೆ ಒಟ್ಟು 12 ಹುದ್ದೆ ಖಾಲಿವೆ. ಇಲ್ಲಿ ಸ್ಯಾಲರಿ ನೋಡ್ಬೇಕಾದ್ರೆ ಹಿರಿಯ ವ್ಯವಸ್ಥಾಪಕ ಹುದ್ದೆಗಳಿಗೆ 67,000ದಿಂದ 2 ಲಕ್ಷ ಸ್ಯಾಲರಿ ಇರ್ತದೆ. ಮೇಲ್ವಿಚಾರಕ ಹುದ್ದೆಗಳಿಗೆ 46,000 ರೂಪಾಯಿ ಇರುತ್ತೆ. ಸಿಸ್ಟಮ್ technical ಹುದ್ದೆಗಳಿಗೆ 65,000 ರೂಪಾಯಿ ಸ್ಯಾಲರಿ ಇರ್ತದೆ. ಇನ್ನು ವಯೋಮಿತಿ ನೋಡ್ಬೇಕಾದ್ರೆ ಕನಿಷ್ಠ 18ರಿಂದ 40 ವರ್ಷ ಒಳಗಿದ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ, ಅದು ರೈಲ್ವೆ ನಿಯಮಗಳ ಪ್ರಕಾರ ಇರ್ತದೆ. ತಾವು PDF ನೋಡ್ಕೋಬೋದು. ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಅಂದರೆ ಕಾರ್ಯನಿರ್ವಾಹಕ ನಿರ್ದೇಶಕರು, HR, Delhi metro ರೈಲು ನಿಗಮ ನಿಯಮಿತ, ಮೆಟ್ರೋ ಭವನ, ಅಗ್ನಿಶಾಮಕ ದಳದ ಲೇನ್, ಬಾರಕಂಬ ರಸ್ತೆ, ನವದೆಹಲಿ ಅಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ತಾವು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗುತ್ತದೆ. ಡೇಟ್ ನೋಡೋಕೆ ಯಾವಾಗ ಅಂದರೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 13/1/2025ರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 28/1/2025 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಅಪ್ಲೈ ಮೂಲಕ ಕಳಿಸಬೇಕಾಗಿರ್ತದೆ. ಇವಾಗ ಆಫೀಸ್ ಕಡೆ ಬಂದಂಥ PDF ಮತ್ತು Website ತೋರಿಸ್ತೀನಿ ಏನಿದೆ ಅಂತ. ಫ್ರೆಂಡ್ಸ್, ಇದು ಆಫೀಸ್ ಕಡೆ ಬಂದಂಥ PDF ಆಗಿದೆ. ಇಲ್ಲಿ ನೋಡ್ಕೋಬೋದು, ಡೆಲ್ಲಿ ಮೆಟ್ರೋ ಕಾರ್ಪೊರೇಷನ್ ಅಂತ ಕೊಟ್ಟಿದ್ದಾರೆ, the line of Delhi ಅಂತ. ಇಲ್ಲಿ ಎರಡು ರೀತಿ PDF ಕೊಟ್ಟಿದ್ದಾರೆ ಅವರು. ಒಂದು ಹುದ್ದೆ ಬೇರೆ ಬೇರೆ PDF ಇದೆ. ಇಲ್ಲಿ ಆಗಲೇ ಇದೇ ರೀತಿ ಇದು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಒಂದು ಉದ್ಯೋಗ ಅಂತ ಕೊಟ್ಟಿದ್ದಾರೆ. ಡೆಲ್ಲಿ ರಿಕ್ವೈರ್ಮೆಂಟ್ ಅಂದರೆ DMRCದು ರೈಲ್ವೆ ಇಲಾಖೆದು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಹುದ್ದೆ ಆಗಿದೆ. ಇಲ್ಲಿ ಏಜು, ಕ್ವಾಲಿಫಿಕೇಷನು, ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ post name, education, age limit, scale ಮತ್ತು ಆ್ಯನ್ಯುವಲ್ ಕನ್ಸಲ್ಟ್ ಅಂತ ಕೊಟ್ಟಿದ್ದಾರೆ ಪೇಮೆಂಟ್ ಬಗ್ಗೆ. ಇಲ್ಲಿ ಸೀನಿಯರ್ ಮ್ಯಾನೇಜರ್ ಆಪರೇಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬ್ಯಾಚುಲರ್ ಡಿಗ್ರಿ ಎಲೆಕ್ಟ್ರಿಕಲ್ದಲ್ಲಿ ಪಾಸ್ ಆಗಿರಬೇಕು. ಮ್ಯಾಕ್ಸಿಮಮ್ ಏಜ್ 35 ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲ್ರಿ 70,000, 60,000 ರೀತಿ ಕೊಟ್ಟಿದ್ದಾರೆ. ಟೋಟಲ್ ಸ್ಯಾಲ್ರಿ ಈ ರೀತಿ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. All eligible selection shall be broken 1/1/2020 ಕೊಟ್ಟಿದ್ದಾರೆ. ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೀಜರ್ ಕೊಟ್ಟಿದ್ದಾರೆ, ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತೀವಿ ಅಂತ. ಮೆಡಿಕಲ್ ಫಿಟ್ನೆಸ್ ಇರ್ತದೆ, ಎಕ್ಸಾಮಿನೇಷನ್ ಇರ್ತದೆ. ಈ ರೀತಿ ಸೆಲೆಕ್ಷನ್ ಪ್ರೊಸೀಜರ್ ಕೊಟ್ಟಿದ್ದಾರೆ. ಇಲ್ಲಿ ಪೇ ಆ್ಯಂಡ್ ಅಲವೆನ್ಸ್ ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಸ್ಯಾಲ್ರಿ ಅಂತ ತಾವು ನೋಡ್ಕೋಬೋದು. ಆಮೇಲೆ ಕ್ಯಾರೆಕ್ಟರ್ ಆ್ಯಂಡ್ ಅಟೆಂಡೆನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಸರ್ವಿಸ್ ಕಂಡೀಷನ್ ಕೊಟ್ಟಿದ್ದಾರೆ. ಅಂದರೆ ಸುಮಾರು ಇದು 7-8 ಪೇಜ್ PDF ಇದೆ ಒಂದೊಂದು ಫಾರ್ಮು. ಇಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಇಲ್ಲಿ ಲಾಸ್ಟಿಗೆ ಬಂದರೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು. ಇಲ್ಲಿ ಡೆಲ್ಲಿ ಮೆಟ್ರೋ ರೈಲ್ವೆ ಅಂತ ಕೊಟ್ಟಿದ್ದಾರೆ. Delhi Metro Rail Corporation Limited, ಈ joint venture of the Government of India ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಇದು ಎಲ್ಲವನ್ನು ಫಾರ್ಮು ಫಿಲಪ್ ಮಾಡಿ ತಾವು ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಈ ಹುದ್ದೆಗೆ ಕೊಟ್ಟಿದ್ದಾರೆ. DMRC application form ಕೊಟ್ಟಿದ್ದಾರೆ. ಪೋಸ್ಟ್ ನೇಮು, ಪೋಸ್ಟ್ ಕೋಡು ಎಲ್ಲವನ್ನು ಹಾಕಬೇಕಾಗುತ್ತೆ. ಅಲ್ಲಿ ಸರ್ವಿಸ್ ಮಾಡಿರೋದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದ್ಸಾರಿ PDF ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ಇಲ್ಲಿ ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ. ಆ ರೀತಿ ತಾವು ಫಾರ್ಮ್ ಫಿಲಪ್ ಮಾಡಿ ಇದನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿದೆ. ಇದೊಂದು PDF ಆಗಿದೆ. ಇನ್ನೊಂದು ರೀತಿಯಲ್ಲಿ ಆಫೀಸಲ್ಲಿ ಇದು ಕೊಟ್ಟಿದ್ದಾರೆ. ಇದೊಂದು PDF ಆಗಿದೆ. ಇದು ಸೇಮ್ ಕೊಟ್ಟಿದ್ದಾರೆ, ಕಾಂಟ್ರಾಕ್ಟ್ ಬೇಸ್ ಅಂತ. ಇಲ್ಲಿ ಕೂಡ ಇಲ್ಲಿ PST ಕೊಟ್ಟಿದ್ದಾರೆ, ಪೋಸ್ಟ್ ನೇಮು, ಇಲ್ಲಿ education, number of post, education qualification, ನಮ್ಮ ನೇಚರ್ ಆಫ್ ವರ್ಕು ಮತ್ತು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಹುದ್ದೆಗಳು ಬೇರೆ ಬೇರೆ ಕೊಟ್ಟಿದ್ದಾರೆ. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ ಅದನ್ನು ಸರಿಯಾಗಿ ನೋಡ್ಕೋಬೇಕಾಗತ್ತೆ. ನೋಡ್ಕೊಂಡು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಿ. ಇಲ್ಲಿ ಇವರು ಕೂಡ ಸ್ಯಾಲ್ರಿ ಕೊಟ್ಟಿದ್ದಾರೆ ಎಷ್ಟೆಷ್ಟಿದೆ ಅಂತ. ಆಮೇಲೆ ಇಲ್ಲಿ ಕೆಳಗಡೆ ಟರ್ಮ್ಸ್, ಕಂಡೀಷನ್ಸು, ಸೆಲೆಕ್ಷನ್ ಪ್ರೊಸೀಜರ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ಅದಕ್ಕೂ ಕೂಡ. ಇಲ್ಲಿ ಡೆಲ್ಲಿ ಮೆಟ್ರೋ ರೈಲ್ ಅಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ತಾವು ಪ್ರಿಂಟ್ ತಗೊಂಡು ಇದನ್ನು ಫಿಲಪ್ ಮಾಡಿ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸ್ಬೋದು. ಫಿಲಪ್ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ PDF ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ನೀವು ಸರಿಯಾಗಿ ಫಿಲಪ್ ಮಾಡಿ ಅರ್ಜಿಯನ್ನು ಕಳಿಸ್ಬೋದಾಗಿದೆ. ನೀವು ಹಾಗೆ ಕಳಿಸಿದ್ರೆ ನೀವು ಮಿಸ್ಟೇಕ್ ಆದರೆ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದು ಕರೆಕ್ಟಾಗಿ ನೋಡ್ಕೊಂಡು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಈ ಎರಡು ಲಿಂಕನ್ನು, PDF ಲಿಂಕನ್ನು, ಅಪ್ಲಿಕೇಶನ್ ಫಾರ್ಮನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ತಲೆ ನೋಡ್ಕೊಂಡು ಫಿಲಪ್ ಮಾಡ್ಬೋದು. ಇಲ್ಲಿ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. Education qualification certificate, category certificate, work experience certificate, NOC employment ಇದ್ದರು, ಆಮೇಲೆ ವಿಲೇಜನ್ಸ್ D&AR ಅಂತ ಕೊಟ್ಟಿದ್ದಾರೆ ಕ್ಲಿಯರೆನ್ಸು, ಆಮೇಲೆ APARS ಅಂತ ಕೊಟ್ಟಿದ್ದಾರೆ, 5 ಇಯರ್ಸ್ ಇವೆಲ್ಲ ಬೇಕಂತ ಕೊಟ್ಟಿದ್ದಾರೆ. ಇವು ಡಾಕ್ಯುಮೆಂಟ್ ತೊಗೊಂಡು ಫಿಲಪ್ ಮಾಡಿ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸ್ಬೋದು. ಇದು DMRC official website. ಇದು ಸರಿಯಾಗಿ ಓಪನ್ ಆಗ್ತಾಯಿಲ್ಲ ಅದು DMRCದು. ಒಂದ್ಸಾರಿ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ ಫ್ರೆಂಡ್ಸ್, ಇವೆಲ್ಲ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ತಾವು ಅಲ್ಲೇ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.